ಅಧ್ಯಾಯ ಒಂದು, ಅರ್ಜುನನ ವಿಷಾದ. ಒಂದು ಕಾಲದಲ್ಲಿ ಪವಿತ್ರ ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಮಹಾಯುದ್ಧ ನಡೆಯಲು ಸಿದ್ಧವಾಗಿತ್ತು. ಎರಡು ಸೈನ್ಯಗಳು, ಪಾಂಡವರು ಮತ್ತು ಕೌರವರ ರಥಗಳು, ಗಜಗಳು, ಧ್ವಜಗಳೊಂದಿಗೆ ಕ್ಷಣದಲ್ಲಿ ಸಂಹಾರದ ಹೊಂಚಿನಲ್ಲಿ ನಿಂತಿದ್ದವು. ಈ ಮಹಾಯುದ್ಧದ ನಾಯಕನಾಗಿ ಭಗವಾನ್ ಕೃಷ್ಣನನ್ನು ತನ್ನ ರಥದ ಸಾರಥಿಯಾಗಿ ಮಾಡಿಕೊಂಡಿದ್ದ ಅರ್ಜುನ ಯುದ್ಧ ಭೂಮಿಯಲ್ಲಿ ತನ್ನ ಸ್ಥಾನವನ್ನು ತೆಗೆದುಕೊಂಡ. ಯುದ್ಧ ಆರಂಭಕ್ಕಿಂತ ಮೊದಲು ಅರ್ಜುನ ಕೃಷ್ಣನೊಡನೆ ಒಂದು ವಿನಂತಿ ಮಾಡಿದ. ಹೇ ಕೃಷ್ಣ, ನನ್ನ ರಥವನ್ನು ಈ ಎರಡು ಸೈನ್ಯಗಳ ಮಧ್ಯದಲ್ಲಿ ನಿಲ್ಲಿಸು. ನಾನು ಯಾರು ಯಾರು ನನ್ನ ವಿರುದ್ಧ ಯುದ್ಧಕ್ಕೆ ಬಂದಿದ್ದಾರೆ ಎನ್ನುವುದನ್ನು ನೋಡಲು ಇಚ್ಛಿಸುತ್ತೇನೆ. ಕೃಷ್ಣನು ಕ್ಷಣದಲ್ಲೇ ರಥವನ್ನು ಯೋಧರ ಮಧ್ಯದಲ್ಲಿ ನಿಲ್ಲಿಸಿದ. ಅಲ್ಲಿ ಅರ್ಜುನನು ತನ್ನ ಬಂಧುಗಳನ್ನು, ಗುರುಗಳನ್ನು, ಸ್ನೇಹಿತರನ್ನು, ಪತ್ನಿಯ ಸಂಬಂಧಿಕರನ್ನು ಎದುರಾಗಿ ನಿಂತಿರುವುದನ್ನು ಕಂಡ. ಅರ್ಜುನನ ಹೃದಯ ತೀವ್ರ ನೋವಿನಿಂದ ತುಂಬಿತು. ಅವನು ಮನಸ್ಸಿನಲ್ಲಿ ಚಿಂತೆಗೊಳಗಾದ. ನಾನು ನನ್ನದೇ ಕುಟುಂಬದವರನ್ನು ಹೇಗೆ ಕೊಲ್ಲಬಹುದು? ಧರ್ಮಕ್ಕಾಗಿ ಯುದ್ಧವೆಂದರೂ ಇದರಿಂದ ಎಂತಹ ದುಃಖವುಂಟಾಗಲಿದೆ. ಕುಟುಂಬ ನಾಶವಾದರೆ ಸಂಸ್ಕಾರವೂ ನಾಶವಾಗುತ್ತದೆ. ನಾಶವಾದ ಸಂಸ್ಕಾರದೊಂದಿಗೆ ಪಾಪವೂ ಹೆಚ್ಚುತ್ತದೆ. ಅರ್ಜುನನ ಕೈ ಯುದ್ಧಕ್ಕೆ ತಯಾರಾಗಿ ಬಿಲ್ಲು ಹಿಡಿದಿದ್ದರೂ ಅವನು ಬೆದರುತ್ತಿದ್ದ. ಅವನ ಶರೀರ ಕುಸಿಯಿತು, ಬಿಲ್ಲು ಕೈಯಿಂದ ಬಿದ್ದಿತು ಮತ್ತು ಅವನು ಅಲ್ಲೇ ಬೇಸರದಿಂದ, ವಿಷಾದದಿಂದ ಕುಳಿತ. ಅರ್ಜುನ ಯುದ್ಧ ಮಾಡಲಾರದೆ ತನ್ನ ಕರ್ತವ್ಯವನ್ನು ಮರೆತ. ಅವಸಾನದಲ್ಲಿ ಈ ಅಧ್ಯಾಯವು ಅರ್ಜುನನ ಅಂತರಂಗದ ಸಂಶಯ, ಸಂಕಟ ಮತ್ತು ದೈಹಿಕ ಮಾನಸಿಕ ದುರ್ಬಲತೆಯನ್ನು ಬಿಂಬಿಸುತ್ತದೆ. ಅವನು ಯುದ್ಧಕ್ಕಿಂತ ಮನುಷ್ಯತೆಯನ್ನು, ಸಂಬಂಧಗಳನ್ನು ಮಹತ್ವದಾಗಿ ನೋಡುತ್ತಾನೆ. ಆದರೆ ಇದೇ ಸಂಕಟವೇ ಮುಂದಿನ ಅಧ್ಯಾಯಗಳಲ್ಲಿ ಭಗವಾನ್ ಕೃಷ್ಣನು ದೇವರ ರೂಪದಲ್ಲಿ ತತ್ವಬೋಧೆಯನ್ನು ನೀಡಲು ಕಾರಣವಾಗುತ್ತದೆ.
ಅಧ್ಯಾಯ ಎರಡು, ಸಾಂಖ್ಯಯೋಗ, ಅರ್ಜುನನಿಗೆ ಜ್ಞಾನೋಪದೇಶ. ಅರ್ಜುನನು ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿ ತನ್ನ ಬಿಲ್ಲು ಬಿಸಾಡಿದ ಬಳಿಕ ಮನ ಶಾಂತಿ ಇಲ್ಲದೆ ಕಣ್ಣಲ್ಲಿ ನೀರು ಸಹಿತ ಕುಳಿತಿದ್ದ. ಅವನನ್ನು ನೋಡಿದ ಭಗವಾನ್ ಕೃಷ್ಣನು ಮೌನದಿಂದ ನೋಡುತ್ತಾ ನಕ್ಕ. ಆದರೆ ಅದು ದಯೆಯ ನಗು, ಜ್ಞಾನದ ದೀಪ ಬೆಳಗಿಸಲು ಸಿದ್ಧನಾದ ಗುರುವಿನ ನಗು. ಕೃಷ್ಣನು ಸುದೀರ್ಘ ಮೌನವೊಂದರ ಬಳಿಕ ಅರ್ಜುನನಿಗೆ ಹೇಳಿದ, ಅರ್ಜುನ, ನೀನು ಇದೇನು ಹೇಳುತ್ತಿದ್ದೀಯಾ? ಇದು ನಿನ್ನದಲ್ಲದ ಮಾತುಗಳು. ನೀನು ಕ್ಷತ್ರಿಯ, ಧರ್ಮಕ್ಕಾಗಿ ಯುದ್ಧ ಮಾಡುವುದು ನಿನ್ನ ಕರ್ತವ್ಯ. ಆದರೆ ಈಗ ನೀನು ದುರ್ಬಲತೆಯ ಪ್ರಭಾವಕ್ಕೆ ಒಳಗಾಗಿದ್ದೀಯಾ? ಆಗ ಅರ್ಜುನನು ಎದುರಾಗಿ ಕೇಳಿದ, ಆದರೆ ಹೇ ಕೃಷ್ಣ, ನಾನು ನನ್ನ ಪಿತಾಮಹನನ್ನು, ಗುರುದ್ರೋಣರನ್ನು, ಬಂಧುಗಳನ್ನು ಕೊಲ್ಲಬಲ್ಲೇನಾ? ನಿಜವಾಗಿಯೂ ಇದು ಧರ್ಮವೇ? ಆಗ ಕೃಷ್ಣನು ಗಂಭೀರವಾದ ಧ್ವನಿಯಲ್ಲಿ ಉಪದೇಶ ಆರಂಭಿಸಿದ. ಅರ್ಜುನ, ನೀನು ಶರೀರವನ್ನು ಮಾತ್ರ ನೋಡುತ್ತಿರುವೆ. ಶರೀರ ನಾಶವಾಗುವುದು ಸಹಜ. ಆದರೆ ಆತ್ಮ ಎಂದಿಗೂ ನಾಶವಾಗುವುದಿಲ್ಲ. ಆತ್ಮ ಹುಟ್ಟುವುದೂ ಇಲ್ಲ, ಸಾಯುವುದೂ ಇಲ್ಲ. ಇದು ಶಾಶ್ವತ. ಯಾರಿಗೂ ಯಾರನ್ನೂ ಕೊಲ್ಲಲು ಸಾಧ್ಯವಿಲ್ಲ. ಯುದ್ಧದಲ್ಲಿ ಶರೀರ ಮಾತ್ರ ಕೊಲ್ಲಲ್ಪಡುತ್ತದೆ, ಆತ್ಮಕ್ಕೆ ಹಾನಿಯಿಲ್ಲ. ನೀನು ನಿನ್ನ ಕರ್ತವ್ಯವನ್ನು ನಿರ್ಲಿಪ್ತವಾಗಿ, ಫಲಾಪೇಕ್ಷೆಯಿಲ್ಲದೆ ನಿಭಾಯಿಸಬೇಕು. ಕಾರ್ಯ ಮಾಡುವುದು ನಿನ್ನ ಹಕ್ಕು, ಆದರೆ ಫಲದ ನಿರೀಕ್ಷೆಯಿಲ್ಲದೆ ಮಾಡು. ಇದುವೇ ನಿಷ್ಕಾಮ ಕರ್ಮಯೋಗ.
ದುಃಖ ಹಾಗೂ ಸುಖದಲ್ಲಿ ಸಮಭಾಗಿಯಾಗು. ಜಯ ಮತ್ತು ಅಪಜಯ ಎರಡನ್ನೂ ಸಮಾನವಾಗಿ ನೋಡು. ಯುದ್ಧದಲ್ಲಿ ನಿನ್ನ ಧರ್ಮವಿದ್ದರೆ ಅದರಿಂದ ದೂರ ಓಡುವುದು ಪಾಪ. ನೀನು ಯುದ್ಧ ಮಾಡು, ಆದರೆ ಅಹಂಕಾರವಿಲ್ಲದೆ, ಮೋಹವಿಲ್ಲದೆ, ಕೋಪವಿಲ್ಲದೆ. ಅರ್ಜುನನ ಹೃದಯದಲ್ಲಿ ಬೆಳಕು ಮೂಡಿತು. ಕೃಷ್ಣನ ಮಾತುಗಳಂತೆ ಮಧುರವಾಗಿ ಮಾರುತ ಮುಟ್ಟಿದಂತೆ ಅಲೆಯುತ್ತಿತ್ತು ಅರ್ಜುನನ ಮನಸ್ಸಿನಲ್ಲಿ. ಅರ್ಜುನ ತನ್ನ ಮನಸ್ಸನ್ನು ನೋಡಿದ. ಆ ಆತ್ಮಜ್ಞಾನ, ಧರ್ಮಜ್ಞಾನ ಮತ್ತು ನಿಷ್ಕಾಮ ಕರ್ಮದ ತತ್ವಗಳು ಅವನ ನೋವಿನ ಮೋಡಗಳನ್ನು ದೂರ ಮಾಡತೊಡಗಿದವು. ಅರ್ಜುನ ನಿಧಾನವಾಗಿ ಬಿಲ್ಲು ಎತ್ತಿದ. ಹೇ ಕೇಶವ, ನನ್ನ ಸಂಶಯಗಳು ಹೋಗಿವೆ. ನಾನೀಗ ಸ್ಪಷ್ಟವಾಗಿ ನೋಡುತ್ತಿದ್ದೇನೆ. ಧರ್ಮಕ್ಕಾಗಿ ಬದ್ಧತೆಯಿಂದ ಫಲಾಪೇಕ್ಷೆ ಇಲ್ಲದೆ ನಾನು ಯುದ್ಧ ಮಾಡುತ್ತೇನೆ. ಅಧ್ಯಾಯದ ಸಾರಾಂಶ. ಈ ಅಧ್ಯಾಯದಲ್ಲಿ ಕೃಷ್ಣನು ಅರ್ಜುನನಿಗೆ ಜೀವನದ ಗಾಢ ತತ್ವಗಳನ್ನು, ಆತ್ಮದ ಶಾಶ್ವತತೆ, ನಿಷ್ಕಾಮ ಕರ್ಮ, ಧರ್ಮಪಾಲನೆ ಮತ್ತು ಸಮಚಿತ್ತತೆಯ ಮಹತ್ವಗಳನ್ನು ಉಪದೇಶಿಸುತ್ತಾನೆ. ಅರ್ಜುನ ತನ್ನ ವಿಷಾದದಿಂದ ಹೊರಬಂದು ಪ್ರಜ್ಞಾವಂತ ಯೋಧನಾಗಿ ರೂಪಾಂತರಗೊಳ್ಳುತ್ತಾನೆ.
Bhagavadgeete ಅಧ್ಯಾಯ ಮೂರು ಕರ್ಮಯೋಗ. ಕತೆ: ಅರ್ಜುನನ ಸಂಕಟ, ಕೃಷ್ಣನ ಉಪದೇಶ. ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿ ಅರ್ಜುನ ಇನ್ನೂ ಗೊಂದಲದಲ್ಲಿದ್ದ. ಮೊದಲ ಅಧ್ಯಾಯದಲ್ಲಿ ಯುದ್ಧ ಮಾಡಲು ಮನಸ್ಸಿಲ್ಲದೆ ಧನುಸ್ಸು ಕೆಳಗೆ ಇಟ್ಟಿದ್ದ ಅವನು ಈಗ ಕೃಷ್ಣನಿಂದ ಆತ್ಮತತ್ವ ಮತ್ತು ಧರ್ಮದ ಬಗ್ಗೆ ಕೆಲವು ಮಹತ್ವಪೂರ್ಣ ಬೋಧನೆಗಳನ್ನು ಕೇಳಿದ್ದರೂ ಮನಸ್ಸು ಶಾಂತವಾಗಲಿಲ್ಲ. ಯುದ್ಧ ಮಾಡುವುದು ಸರಿಯೆಂದು ನಂಬಲಾಗದೆ ಶಾಂತ ಬದುಕನ್ನು ಆರಿಸಬೇಕೆಂದು ಯೋಚಿಸುತ್ತಾನೆ. ಅವನು ಮತ್ತೆ ಕೃಷ್ಣನತ್ತ ಮುಖಮಾಡಿ ಕೇಳುತ್ತಾನೆ, ಹೇ ಕೃಷ್ಣ, ನೀನು ಜ್ಞಾನವನ್ನು ಶ್ರೇಷ್ಠವೆಂದು ಹೇಳುತ್ತಿದ್ದೀಯಲ್ಲ, ಹಾಗಾದರೆ ನನಗೆ ಯುದ್ಧ ಮಾಡುವುದೇಕೆ? ನನಗೆ ಒಳ್ಳೆಯದಾದ ಒಂದು ದಾರಿ ತೋರಿಸು. ನಾನು ಎಲ್ಲವನ್ನೂ ಬಿಟ್ಟು ಶಾಂತಿಯಲ್ಲಿ ಧ್ಯಾನ ಮಾಡುತ್ತೇನೆ. ಶ್ರೀಕೃಷ್ಣನ ಮುಖದಲ್ಲಿ ನಗು ಮೂಡಿತು. ಅವನು ಹೇಳಿದನು, ಅರ್ಜುನ, ಈ ಲೋಕದಲ್ಲಿ ಯಾರು ಜೀವನ ತ್ಯಜಿಸಿ ಕರ್ಮವಿಲ್ಲದೆ ಕುಳಿತರೂ ಸಹ ನಿಜವಾಗಿ ತ್ಯಾಗಿಯಾಗಲಾರರು. ಏಕೆಂದರೆ ಎಲ್ಲರೂ ಪ್ರಕೃತಿಯ ಗುಣಗಳಿಂದ ಪ್ರೇರಿತರಾಗಿ ಕೆಲಸ ಮಾಡಲೇಬೇಕಾಗುತ್ತದೆ. ಕೆಲಸವಿಲ್ಲದ ಜೀವಿ ಈ ಜಗತ್ತಿನಲ್ಲಿ ಇಲ್ಲ. ಕರ್ಮವೇ ಜೀವನದ ಶಕ್ತಿ ಎಂದು ಹೇಳಿ ಕೃಷ್ಣನು ಅರ್ಜುನನಿಗೆ ಒಂದು ಕತೆ ಹೇಳುತ್ತಾನೆ. ಒಮ್ಮೆ ಒಂದು ಸಂತ ಮುನಿ ಹಿಮಾಲಯಕ್ಕೆ ತೆರಳಿ ತಪಸ್ಸು ಮಾಡುತ್ತಾ ಎಲ್ಲ ಜವಾಬ್ದಾರಿಗಳನ್ನು ಬಿಟ್ಟುಬಿಟ್ಟ. ಆದರೆ ಅವನ ಹೃದಯದಲ್ಲಿ ಗರ್ವ, ಅಹಂಕಾರ ಮತ್ತು ಸ್ವಲ್ಪ ದ್ವೇಷ ಇತ್ತು. ಅವನು ಯೋಚಿಸುತ್ತಿದ್ದ, ನಾನು ಕರ್ಮ ತ್ಯಾಗಿ, ಇತರರೆಲ್ಲ ಜ್ಞಾನವಿಲ್ಲದ ಜನರು, ನಾನು ಎಲ್ಲ ಮಮಕಾರಗಳನ್ನು ತ್ಯಜಿಸಿದ್ದೇನೆ. ಈಗ ನಾನು ಯಾರಿಗೂ ಸಾಟಿಯಿಲ್ಲ ಎಂದು. ಆಗ ಒಬ್ಬ ಹಿರಿಯ ಋಷಿ ಒಬ್ಬರು ಬಂದು ಹೇಳಿದರು, ಹೇ ಯತೀಶ್ವರ, ದೇಹದಿಂದ ಕರ್ಮ ತ್ಯಜಿಸಿದರೆ ಸಾಕಾಗಲ್ಲ. ಮನಸ್ಸು ಶುದ್ಧವಾಗಿಲ್ಲದಿದ್ದರೆ ಅದು ನಿಜವಾದ ಯೋಗವಲ್ಲ. ನಿನ್ನ ಕರ್ತವ್ಯವನ್ನು ನಿರ್ಲಿಪ್ತ ಭಾವದಿಂದ ನಿರ್ವಹಿಸಿ, ಅದು ನಿಜವಾದ ತ್ಯಾಗ. ನಿನ್ನ ಕರ್ತವ್ಯವನ್ನು ಫಲದ ಆಶೆಯಿಲ್ಲದೆ ನಿಸ್ವಾರ್ಥವಾಗಿ ಮಾಡಿದರೆ ಅದು ನಿಜವಾದ ಯೋಗ. ಕತೆ ಕೇಳಿದ ಅರ್ಜುನ ಗಾಢವಾಗಿ ಯೋಚಿಸಿದ. ಆಗ ಶ್ರೀಕೃಷ್ಣ ಮುಖ್ಯ ಬೋಧನೆಗಳನ್ನು ಮಾಡಿದ.
ನಿಷ್ಕಾಮ ಕರ್ಮ ಅಂದರೆ ನೀನು ಕೆಲಸ ಮಾಡು, ಆದರೆ ಫಲದ ಬಗ್ಗೆ ಅಪೇಕ್ಷೆ ಇರಿಸಬೇಡ. ಫಲದ ಬಗ್ಗೆ ಆಸೆ ಇಟ್ಟುಕೊಂಡರೆ ತೊಂದರೆ ಅಥವಾ ಬಂಧನ ಉಂಟಾಗುತ್ತದೆ. ಉದಾಹರಣೆಗೆ ಜನಕನ ಕತೆ. ಮಹಾರಾಜ ಜನಕನು ರಾಜಕಾರ್ಯದಲ್ಲಿ ತೊಡಗಿದ್ದರೂ ಆತನು ಅತಿ ಶ್ರೇಷ್ಠ ಯೋಗಿಯೆಂದೇ ಪ್ರಸಿದ್ಧನಾದ. ನಿಷ್ಠೆ ಹಾಗೂ ನಿರ್ಲಿಪ್ತತೆ ಮೂಲಕ ಕರ್ಮಯೋಗ ಸಾಧ್ಯ. ಕರ್ಮದಿಂದಲೂ ಮೋಕ್ಷ ಸಾಧ್ಯ. ಜ್ಞಾನ ಇಲ್ಲದಿದ್ದರೂ ಕರ್ಮಮಾರ್ಗದಲ್ಲಿ ನಿರ್ಲಿಪ್ತವಾಗಿ ಕಾರ್ಯನಿರ್ವಹಿಸುವವರು ಶ್ರೇಷ್ಠ. ಯಜ್ಞ ಭಾವನೆ ಇರಬೇಕು. ಎಲ್ಲಾ ಕರ್ಮಗಳು ಯಜ್ಞ ಎಂಬ ಭಾವದಿಂದ ಆಗಬೇಕು. ಅಂದರೆ ದೇವರ ಹೆಸರಿನಲ್ಲಿ ಲೋಕಹಿತಕ್ಕಾಗಿ. ಇತರ ಧರ್ಮ ಶ್ರೇಷ್ಠವಾಗಿ ಕಂಡರೂ ತಾವು ಹುಟ್ಟಿದ ಧರ್ಮವನ್ನು ನಿಷ್ಠೆಯಿಂದ ಪಾಲಿಸುವುದು ಉತ್ತಮ. ಅರ್ಜುನ ಕಾಮ ಮತ್ತು ಕ್ರೋಧದ ಬಗ್ಗೆ ಮತ್ತೊಂದು ಪ್ರಶ್ನೆ ಕೇಳುತ್ತಾನೆ. ಹೇ ಕೃಷ್ಣ, ಕೆಲವೊಮ್ಮೆ ನಾವು ತಪ್ಪು ಎಂದು ತಿಳಿದರೂ ಅದಕ್ಕೆ ಸೆರೆ ಸಿಗುತ್ತೇವೆ. ಹೀಗೆ ಏಕೆ ಆಗುತ್ತದೆ? ಆಗ ಶ್ರೀಕೃಷ್ಣ ಉತ್ತರಿಸುತ್ತಾನೆ, ಅದು ಕಾಮ ಅಂದರೆ ಬಲವಾದ ಇಚ್ಛೆ ಮತ್ತು ಕ್ರೋಧ. ಈ ಎರಡು ಮಾನವನ ಶತ್ರುಗಳು. ಇವು ತಮೋಗುಣದಿಂದ ಹುಟ್ಟುತ್ತವೆ. ಮನಸ್ಸು, ಬುದ್ಧಿ ಮತ್ತು ಇಂದ್ರಿಯಗಳನ್ನು ನಿಯಂತ್ರಿಸಿ ಇವುಗಳನ್ನು ಜಯಿಸಬೇಕು. ಅಧ್ಯಾಯ ಮೂರು ರ ಸಾರಾಂಶ ಹೀಗಿದೆ. ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದಂತೆ, ಈ ಲೋಕದಲ್ಲಿ ಯಾರೂ ಕೆಲಸವಿಲ್ಲದೆ ಇರಲಾರರು. ಕೆಲಸ ಮಾಡುವುದು ನಮ್ಮ ಧರ್ಮ, ಆದರೆ ಫಲದ ನಿರೀಕ್ಷೆಯಿಲ್ಲದೆ ನಿರ್ಲಿಪ್ತ ಭಾವದಿಂದ ಮಾಡುವುದೇ ಕರ್ಮಯೋಗ. ಇದು ಕೇವಲ ರಾಜಕೀಯ ಅಥವಾ ಯುದ್ಧಕ್ಕೆ ಮಾತ್ರವಲ್ಲ, ಗೃಹಸ್ಥರು, ರೈತರು, ವ್ಯಾಪಾರಿಗಳು, ಶಿಕ್ಷಕರು ಎಲ್ಲರಿಗೂ ಅನ್ವಯಿಸುವ ಶಾಶ್ವತ ಮಾರ್ಗವಿದು. ಕರ್ಮವನ್ನೇ ದೇವರಿಗೆ ಅರ್ಪಿಸಿ ನಿರ್ಲಿಪ್ತ ಮನಸ್ಸಿನಿಂದ ಬದುಕು ನಡೆಸಿದಾಗ ಜೀವನವೇ ಧ್ಯಾನ, ಸೇವೆ ಮತ್ತು ಮೋಕ್ಷದ ಮಾರ್ಗವಾಗುತ್ತದೆ.
ಅಧ್ಯಾಯ ನಾಲ್ಕು ಜ್ಞಾನ ಯೋಗ. ಪ್ರಾಚೀನ ಕಾಲದಲ್ಲಿ ಪಾಂಡವರು ಮತ್ತು ಕೌರವರ ನಡುವೆ ಭಯಾನಕ ಯುದ್ಧಕ್ಕೆ ತಯಾರಿ ನಡೆಯುತ್ತಿತ್ತು. ಈ ಸಂದರ್ಭದಲ್ಲಿ ಅರ್ಜುನನ ಮನಸ್ಸು ಬಹು ಆತಂಕದಿಂದ ಕೂಡಿತು. ಆತನು ಯುದ್ಧದಿಂದ ದೂರ ಹೋಗಬೇಕೆಂದು ಮನಸ್ಸಿನಲ್ಲಿ ಆಲೋಚಿಸುತ್ತಿದ್ದ. ಈ ಸಮಯದಲ್ಲಿ ಶ್ರೀಕೃಷ್ಣನು ಅವನ ಸಾರಥಿಯಾಗಿ ನಿಂತು ಅವನಿಗೆ ಜ್ಞಾನವನ್ನು ನೀಡುತ್ತಾನೆ. ಶ್ರೀಕೃಷ್ಣನು ಅರ್ಜುನನಿಗೆ ಹೀಗೆ ಹೇಳಿದನು, ಅರ್ಜುನ, ನಾನು ಈ ಲೋಕದಲ್ಲಿ ಧರ್ಮವನ್ನು ಸ್ಥಾಪಿಸಲು ಮತ್ತು ಅಧರ್ಮವನ್ನು ನಾಶ ಮಾಡಲು ಯುಗ ಯುಗಗಳಲ್ಲಿ ಹುಟ್ಟಿಕೊಳ್ಳುತ್ತೇನೆ. ನನ್ನ ಜನ್ಮವನ್ನು, ಕರ್ಮವನ್ನು ನೀನು ಅರ್ಥಮಾಡಿಕೊಳ್ಳಬೇಕು. ನಾನು ಜನ್ಮವನ್ನು ಪಡೆದುಕೊಳ್ಳುವುದರಿಂದ ನಾನು ಸಾಮಾನ್ಯ ವ್ಯಕ್ತಿಯಲ್ಲ. ನಾನು ಈ ಲೋಕದ ನಿಯಮಗಳಿಗೆ ಒಳಪಡುವವನಲ್ಲ. ನನ್ನ ಜನ್ಮವೂ ದಿವ್ಯ, ನನ್ನ ಕರ್ಮವೂ ದಿವ್ಯವಾದದ್ದು. ಅರ್ಜುನನು ಆಶ್ಚರ್ಯದಿಂದ ಕೇಳಿದನು, ಕೃಷ್ಣ, ನೀನು ಈ ಯುಗದಲ್ಲಿ ಇದ್ದೀಯಾ? ಆದರೆ ಅದಕ್ಕಿಂತ ಮುಂಚೆ ಹುಟ್ಟಿದ ಸೂರ್ಯ ದೇವರಿಗೆ ನೀನು ಜ್ಞಾನವನ್ನು ಬೋಧಿಸಿದೆಯೆಂದೇ? ಅದು ಹೇಗೆ ಸಾಧ್ಯ? ಶ್ರೀಕೃಷ್ಣನು ಉತ್ತರಿಸಿದನು, ಅರ್ಜುನ, ನಾನು ನೀನು ಅನೇಕ ಜನ್ಮಗಳನ್ನು ತೆಗೆದುಕೊಂಡಿದ್ದೇವೆ. ನಿನಗೆ ಅವುಗಳು ನೆನಪಿಲ್ಲ, ಆದರೆ ನನಗೆ ಎಲ್ಲವೂ ನೆನಪಿದೆ. ನಾನು ಕಾಲಾನುಗುಣವಾಗಿ ಭೂಮಿಯಲ್ಲಿ ಅವತರಿಸುತ್ತೇನೆ. ಶ್ರೀಕೃಷ್ಣನು ಜ್ಞಾನದ ಮಹತ್ವವನ್ನು ವಿವರಿಸುತ್ತಾ ಹೇಳಿದರು, ಯಾರಿಗೆ ಯಥಾರ್ಥ ಜ್ಞಾನವಿದೆ ಅವರು ಕರ್ಮವನ್ನು ಕೈಯಾಡಿದರೂ ಬಂಧನಕ್ಕೆ ಒಳಗಾಗುವುದಿಲ್ಲ. ಅವರು ತಮ್ಮ ಎಲ್ಲಾ ಕರ್ಮಗಳನ್ನು ದೇವನಿಗೆ ಅರ್ಪಿಸಿ ನಿಸ್ವಾರ್ಥವಾಗಿ ಕಾರ್ಯನಿರ್ವಹಿಸುತ್ತಾರೆ.
ಜ್ಞಾನ ಅಗ್ನಿಯು ಎಲ್ಲಾ ಪಾಪಗಳನ್ನು ದಹಿಸುತ್ತದೆ. ಹೇಗೆ ಬೆಂಕಿಯು ಇಂಧನವನ್ನು ಹೊರೆಹಾಕುತ್ತದೆ, ಹೀಗೆ ಜ್ಞಾನವನ್ನುಳ್ಳವನು ತನ್ನ ಎಲ್ಲಾ ಸಂಕೋಚಗಳನ್ನು ನಾಶಮಾಡುತ್ತಾನೆ ಎಂದು ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಉಪದೇಶ ಮಾಡಿದ ಮಹತ್ವಪೂರ್ಣ ಮಂತ್ರಗಳು. ಜ್ಞಾನವನ್ನು ಬಯಸುವವರು ವಿನಮ್ರತೆಯಿಂದ ಗುರುಗಳ ಬಳಿ ಹೋಗಬೇಕು, ಶ್ರದ್ಧೆಯಿಂದ ಕೇಳಬೇಕು, ಸೇವೆ ಮಾಡಬೇಕು. ಜ್ಞಾನಿಯಾದವನು ಎಲ್ಲರಲ್ಲಿಯೂ ಆತ್ಮವನ್ನು ಕಾಣುತ್ತಾನೆ. ಅವನಿಗೆ ಗೆಲುವು ಸೋಲು, ಲಾಭ ನಷ್ಟ, ಶತ್ರುಮಿತ್ರ ಎಂಬ ಭಾವನೆಯಿಲ್ಲ. ಜ್ಞಾನವನ್ನು ಹೊಂದಿದವನು ಕ್ಷಿಪ್ರವಾಗಿ ಮೋಕ್ಷವನ್ನು ಹೊಂದುತ್ತಾನೆ. ಇತ್ಯಾದಿಯಾಗಿ ಶ್ರೀಕೃಷ್ಣನು ಜ್ಞಾನ ಮತ್ತು ಕರ್ಮ ಸನ್ಯಾಸದ ಮಹತ್ವವನ್ನು ವಿವರಿಸುತ್ತಾ ಅರ್ಜುನನ ಮನಸ್ಸಿನಲ್ಲಿ ಬೆಳಕನ್ನು ತುಂಬಿಸುತ್ತಾನೆ. ಕಥೆಯ ಅಂತ್ಯದಲ್ಲಿ ಅಧ್ಯಾಯದ ಸಾರಾಂಶ: ಅರ್ಜುನನು ಈಗ ಸ್ವಲ್ಪ ಸ್ವಲ್ಪವಾಗಿ ಯುಕ್ತಿಯ ಜ್ಞಾನವನ್ನು ಪಡೆಯುತ್ತಾನೆ. ಅವನ ಮನಸ್ಸಿನಲ್ಲಿ ಸ್ಫೂರ್ತಿ ಬರುತ್ತದೆ. ಆತನಿಗೆ ಶಂಕೆಗಳು ಕೊಂಚ ನಿವಾರಣೆಯಾಗುತ್ತವೆ. ಆತನ ಹೃದಯದಲ್ಲಿ ಧರ್ಮದ ಬೀಜ ಬಿತ್ತಲ್ಪಡುತ್ತೆ ಮತ್ತು ಅದು ಮುಂದೆ ಫಲ ನೀಡಲು ಸಿದ್ಧವಾಗುತ್ತದೆ. Bhagavadgeete ಯ ಐದನೇ ಅಧ್ಯಾಯ, ಸನ್ಯಾಸ ಯೋಗ. ಒಮ್ಮೆ ಅರ್ಜುನನು ಕೃಷ್ಣನೊಡನೆ ಧರ್ಮಯುದ್ಧಕ್ಕೆ ಸಜ್ಜಾಗಿರುವ ಸಮಯದಲ್ಲಿ ಕೇಳಿದನು, ಕೃಷ್ಣ, ನೀನು ಕೆಲವೊಮ್ಮೆ ಕ್ರಿಯೆಯಿಂದ ಮುಕ್ತಿಯನ್ನು ಮತ್ತೊಮ್ಮೆ ತ್ಯಾಗದಿಂದ ಶಾಂತಿಯನ್ನು ಶ್ಲಾಘಿಸುತ್ತೀಯೆ. ನನಗೆ ಸತ್ಯ ಯಾವುದು? ಯುದ್ಧ ಮಾಡಬೇಕೋ, ತ್ಯಾಗ ಮಾಡಬೇಕೋ? ಶ್ರೀಕೃಷ್ಣ ನಗುತ್ತಾ ಹೇಳಿದ, ಅರ್ಜುನ, ಕ್ರಿಯೆ ಮತ್ತು ತ್ಯಾಗ ಎರಡೂ ಮುಕ್ತಿಗೆ ದಾರಿ. ಆದರೆ ಕ್ರಿಯಾತ್ಮಕ ಜೀವನ ಅರ್ಥಾತ್ ಕರ್ಮ ಯೋಗ ತ್ಯಾಗಕ್ಕಿಂತ ಸುಲಭ ಮತ್ತು ಶ್ರೇಷ್ಠವಾಗಿದೆ. ಕರ್ಮ ಮಾಡದೆ ಕೇವಲ ತ್ಯಾಗ ಮಾಡಿದರೆ ಮನಸ್ಸು ಆಲಸ್ಯಕ್ಕೆ ಒಳಗಾಗಬಹುದು. ಆದರೆ ನಿರ್ಲಿಪ್ತತೆಯಿಂದ ಕೆಲಸ ಮಾಡಿದರೆ ಪಾಪ ಬಾರದು. ಅರ್ಜುನನು ಕೇಳಿದನು, ಆದರೆ ಹೇಗೆ ಕೆಲಸ ಮಾಡಿ ನಿರ್ಲಿಪ್ತವಾಗಿರಬಹುದು? ಆಗ ಕೃಷ್ಣನು ಉತ್ತರಿಸಿದ, ಯಾರು ಕೆಲಸ ಮಾಡುವಾಗ ಫಲದ ಆಸೆಯನ್ನು ತ್ಯಜಿಸುತ್ತಾರೋ ಅವರು ಅಸಲಿ ಸನ್ಯಾಸಿ. ಅವರು ಕಾರ್ಯ ಮಾಡುತ್ತಿದ್ದಾರೆ, ಆದರೆ ಕೆಲಸಕ್ಕೆ ಬಂಧಿತರಲ್ಲ. ಅವರು ಮೌನವಾಗಿಲ್ಲ. ಆದರೆ ಮನಸ್ಸಿನಲ್ಲಿ ಶಾಂತಿ, ಪ್ರೀತಿ ಮತ್ತು ಸಮತೆ ತುಂಬಿರುತ್ತದೆ. ಶ್ರೀಕೃಷ್ಣನು ಮುಂದುವರೆದು ಹೇಳಿದ, ಅಹಂಕಾರವಿಲ್ಲದೆ ಕೆಲಸ ಮಾಡುವವನು ಎಲ್ಲರನ್ನೂ ಸಮದೃಷ್ಟಿಯಿಂದ ನೋಡುವನು, ಎಲ್ಲರಲ್ಲಿಯೂ ಪರಮಾತ್ಮನನ್ನೇ ನೋಡುವನು. ಅವನಿಗೆ ಆನಂದ ಎಲ್ಲಿಂದ ಬರುತ್ತದೆ? ಅವನು ಹೊರಗಿನ ಇಂದ್ರಿಯ ಸುಖದಲ್ಲಿ ಖುಷಿಯಾಗುವುದಿಲ್ಲ, ಅವನು ತನ್ನೊಳಗಿನ ಆತ್ಮನ ಆನಂದವನ್ನು ಅನುಭವಿಸುತ್ತಾನೆ. ಹಾಗೆ ಆತ್ಮನೊಳಗಿನ ಪ್ರಕಾಶವನ್ನು ಕಂಡವನು ಶಾಶ್ವತ ಶಾಂತಿಯಿಂದ ಆನಂದಿಸುತ್ತಾನೆ. ಅರ್ಜುನನ ಕಣ್ಣುಗಳು ಆನಂದದಿಂದ ಉಜ್ವಲಗೊಂಡವು. ಅವನು ಹೇಳಿದನು, ಮಾಧವ, ನಾನು ಈಗ ಅರಿತನೆ, ಕೆಲಸವನ್ನೇ ದೇವರ ಅರ್ಪಣೆಯಾಗಿ ಮಾಡುವವನೇ ನಿಜವಾದ ಯೋಗಿ. ನಾನು ಧರ್ಮಕ್ಕಾಗಿ ಹೋರಾಡುತ್ತೇನೆ, ಆದರೆ ಫಲದ ಆಸೆಯಿಲ್ಲದೆ. ಈ ದೇಹವೇ ಹೋರಾಡುವ ಸಲಕರಣೆ. ನನ್ನ ಕಾರ್ಯ ದೇವರಿಗೆ ಸಮರ್ಪಿತವಾಗಿರುತ್ತದೆ. ಕಥೆಯ ಅಂತ್ಯದಲ್ಲಿ ಶ್ರೀಕೃಷ್ಣನು ಹೇಳಿದರು, ಅರ್ಜುನ, ಎಲ್ಲ ಕ್ರಿಯೆಗಳನ್ನು ನನ್ನಲ್ಲಿ ಅರ್ಪಿಸು. ಸದಾ ನನ್ನಲ್ಲಿ ಮನಸ್ಸು ಇಡು. ಹೀಗೆ ಮಾಡಿದರೆ ನೀನು ಯಾವ ಪಾಪಕ್ಕೂ ಬಂಧಿತನಾಗಿರುವುದಿಲ್ಲ. ಮನಸ್ಸು ಶುದ್ಧವಾಗಿರುವಾಗಲೇ ಮುಕ್ತಿಯ ದ್ವಾರ ತೆರೆದುಕೊಳ್ಳುತ್ತದೆ. ಈ ಅಧ್ಯಾಯದ ಸಾರಾಂಶ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಕರ್ಮಯೋಗ ಮತ್ತು ಸನ್ಯಾಸ ಎರಡರ ಅರ್ಥವನ್ನು ವಿವರಿಸುತ್ತಾ ಸಾಧಕನಿಗೆ ಕರ್ಮಯೋಗದ ಮಾರ್ಗವು ಹೆಚ್ಚು ಸರಳವೆಂದು ತಿಳಿಸುತ್ತಾನೆ. ಅಂದರೆ ಜಗತ್ತಿನಲ್ಲಿ ಬದುಕುತ್ತಿದ್ದರೂ ಫಲಾಸಕ್ತಿಯಿಲ್ಲದೆ ಸಮತೆಯೊಂದಿಗೆ ಕಾರ್ಯನಿರ್ವಹಿಸುವುದೇ ನಿಜವಾದ ಯೋಗವೆಂದು ಶ್ರೀಕೃಷ್ಣ ಸಾರುತ್ತಾನೆ.
Bhagavadgeete ಯ ಆರನೇ ಅಧ್ಯಾಯ. ಧ್ಯಾನ ಯೋಗ. ಕುರುಕ್ಷೇತ್ರದ ರಣರಂಗ ಸಿದ್ಧವಾಗಿತ್ತು. ಅರ್ಜುನನ ಮನಸ್ಸು ಇನ್ನೂ ಕೆಲವೊಂದು ಸಂಶಯಗಳಲ್ಲಿ ಮುಳುಗಿತ್ತು. ಯುದ್ಧ ಮಾಡುತ್ತಿದ್ದರೂ ಅಹಂಕಾರವಿಲ್ಲದ ಜೀವನ ಹೇಗೆ? ಮನಸ್ಸನ್ನು ಶಾಂತಗೊಳಿಸಿ ಧ್ಯಾನದಲ್ಲಿ ಏಕೆ ನೆಲೆಯಾಗಬೇಕು? ಈ ಪ್ರಶ್ನೆಗಳು ಅವನನ್ನು ಕಾಡುತ್ತಿದ್ದವು. ಅವನು ಶ್ರೀಕೃಷ್ಣನನ್ನು ಕೇಳಿದನು, ಮಾಧವ, ಯೋಗಿಯು ಯಾರು? ತ್ಯಾಗಿಯು ಯಾರು? ಯಾರು ಧ್ಯಾನಕ್ಕೆ ಅರ್ಹನು? ಆಗ ಶ್ರೀಕೃಷ್ಣನು ಉತ್ತರಿಸಿದನು, ಅರ್ಜುನ, ಯಾರು ತನ್ನ ಕರ್ತವ್ಯವನ್ನು ನಿರ್ಲಿಪ್ತವಾಗಿ ನಿರ್ವಹಿಸುತ್ತಾನೋ, ಫಲದ ಆಸೆಯಿಲ್ಲದೆ ಕಾರ್ಯವನ್ನೇ ಧರ್ಮವೆಂದು ಮಾಡುತ್ತಾನೋ ಅವನೇ ನಿಜವಾದ ಯೋಗಿ. ನಿಜವಾದ ಸನ್ಯಾಸಿ. ಧ್ಯಾನಯೋಗದಲ್ಲಿ ಮುಗ್ಧನಾದ ಸಾಧಕನು ಒಂದು ನಿಶ್ಚಿತ ಸ್ಥಳದಲ್ಲಿ ಕುಳಿತು ಸ್ನಾಯುಗಳನ್ನು ನೇರವಾಗಿ, ದೇಹವನ್ನು ಸ್ಥಿರವಾಗಿ ಇಟ್ಟುಕೊಂಡು, ಮನಸ್ಸನ್ನು ಆಲೋಚನೆಗಳಿಂದ ಮುಕ್ತಗೊಳಿಸಿ ಹೃದಯದಲ್ಲಿ ಪರಮಾತ್ಮನನ್ನೇ ನೆನೆಸಬೇಕು. ಇಂತಹ ಧ್ಯಾನಿಯು ಎಲ್ಲ ವಿಷಯಾಸಕ್ತಿಗಳಿಂದ ದೂರವಾಗಿ ಸಮಬುದ್ಧಿಯಿಂದ ಬಾಳುತ್ತಾನೆ. ಅರ್ಜುನನು ಮತ್ತೆ ಕೇಳಿದನು, ಕೃಷ್ಣ, ಯಾವ ಸಾಧಕನು ಧ್ಯಾನ ಮಾರ್ಗದಲ್ಲಿದ್ದಾಗ ಮಧ್ಯದಲ್ಲೇ ನೆಲೆಯಿಲ್ಲದೆ ಬೀಳುತ್ತಾನೆಯೇ? ಅವನು ನಾಶವಾಗುತ್ತಾನೆಯೇ? ಶ್ರೀಕೃಷ್ಣನು ಮೃದುವಾಗಿ ನಕ್ಕು ಹೇಳಿದರು, ಅರ್ಜುನ, ಈ ಜಗತ್ತಿನಲ್ಲಿ ಅಥವಾ ಮುಂದಿನ ಲೋಕದಲ್ಲೂ ಆತನ ನಾಶವಿಲ್ಲ. ಅವನು ಈ ಜನ್ಮದಲ್ಲಿ ಪುನಃ ಉತ್ತಮ ಕುಟುಂಬದಲ್ಲಿ ಹುಟ್ಟುತ್ತಾನೆ. ಹಿಂದಿನ ಜನ್ಮದ ಯೋಗ ಸಾಧನೆಯಿಂದ ಅವನು ಈ ಜೀವನದಲ್ಲೂ ಯೋಗದತ್ತ ಆಕರ್ಷಿತನಾಗುತ್ತಾನೆ. ಅಂತಹವನು ಮುಂದೆ ಪರಿಶುದ್ಧ ಯೋಗಿಯಾಗಿ ಪರಮಗತಿಯೆಡೆಗೆ ಸಾಗುತ್ತಾನೆ. ಯಾರ ಮನಸ್ಸು ನಿಶ್ಚಲವಾಗಿರುವುದೋ, ಯಾರ ಮನಸ್ಸು ಏಕಾಗ್ರವಾಗಿದೆಯೋ ಆತನು ನನಗೆ ಶ್ರದ್ಧೆಯಿಂದ ಧ್ಯಾನ ಮಾಡುವನು. ಎಲ್ಲ ಯೋಗಿಗಳಲ್ಲಿಯೂ ಆತನೇ ಶ್ರೇಷ್ಠನು. ಕಥೆಯ ಅಂತ್ಯದಲ್ಲಿ ಅರ್ಜುನನ ಮನಸ್ಸು ಧ್ಯಾನಯೋಗದ ಪರಮ ಮಹಿಮೆಯನ್ನು ಅರಿತು ಆನಂದದಿಂದ ನಡುಗಿತು. ಅವನು ಧೈರ್ಯದಿಂದ ಕೃಷ್ಣನಿಗೆ ಕೈಮುಗಿದು ಹೇಳಿದನು, ಈಗ ನನಗೆ ಸ್ಪಷ್ಟವಾಗಿದೆ ಕೃಷ್ಣ. ನಾನು ನನ್ನ ಕರ್ತವ್ಯವನ್ನು ನಿಭಾಯಿಸುತ್ತಾ ಮನಸ್ಸನ್ನು ನಿನ್ನಲ್ಲಿ ಏಕಾಗ್ರಗೊಳಿಸುತ್ತೇನೆ. ನಾನು ಧ್ಯಾನಿಯ ಮಾರ್ಗವನ್ನೇ ಹಿಡಿಯುತ್ತೇನೆ ಎಂದು. ಕೊನೆಯಲ್ಲಿ ಈ ಅಧ್ಯಾಯದ ಸಾರಾಂಶ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಧ್ಯಾನ ಯೋಗದ ತತ್ವವನ್ನು ವಿವರಿಸುತ್ತಾರೆ. ಯೋಗಿಯು ಆಂತರಿಕವಾಗಿ ಶುದ್ಧ, ಸಮಬುದ್ಧಿಯುಳ್ಳವನು ಆಗಿರಬೇಕು. ಧ್ಯಾನದ ಮೂಲಕ ಆತ್ಮಸಾಕ್ಷಾತ್ಕಾರ ಸಾಧ್ಯವಿದೆ. ಕ್ರಿಯೆಗಳನ್ನು ಸಮರ್ಪಿತ ಮನಸ್ಸಿನಿಂದ ಮಾಡುವುದು ಯೋಗದ ಭಾಗವಾಗಿಯೇ ಆಗಿದೆ. ಅಂತಿಮವಾಗಿ ಶ್ರೀಕೃಷ್ಣನು ಹೇಳುತ್ತಾನೆ, ಎಲ್ಲ ಯೋಗಿಗಳಲ್ಲಿಯೂ ನನ್ನಲ್ಲಿ ಭಕ್ತಿಯಿಂದ ಧ್ಯಾನ ಮಾಡುವವನು ಶ್ರೇಷ್ಠ ಯೋಗಿಯು.
Bhagavadgeete ಅಧ್ಯಾಯ ಏಳು. ಜ್ಞಾನ ಮತ್ತು ವಿಜ್ಞಾನ ಯೋಗ. ಒಮ್ಮೆ ಅರ್ಜುನನು ಕೃಷ್ಣನ ಬಳಿ ಕುಳಿತಿದ್ದ. ಕೌರವ ಮತ್ತು ಪಾಂಡವರ ನಡುವಿನ ಭಾರೀ ಯುದ್ಧದ ನಡುವೆ ಅರ್ಜುನನ ಮನಸ್ಸಿನಲ್ಲಿ ಇನ್ನೂ ಬಹಳಷ್ಟು ಅನುಮಾನಗಳಿದ್ದವು. ಕೃಷ್ಣನು ಅವನನ್ನು ನೋಡಿ ನಿಧಾನವಾಗಿ ಹೇಳಲು ಪ್ರಾರಂಭಿಸಿದನು. ಅರ್ಜುನ, ಈಗ ನಿನಗೆ ಜ್ಞಾನ ಮತ್ತು ವಿಜ್ಞಾನ ಎರಡನ್ನೂ ಹೇಳುತ್ತೇನೆ. ಈ ಜ್ಞಾನವನ್ನು ತಿಳಿದುಕೊಂಡು ನೀನು ಇನ್ನೇನನ್ನು ತಿಳಿಯಬೇಕಿರುವುದಿಲ್ಲ. ಅರ್ಜುನ ಕುತೂಹಲದಿಂದ ಕೇಳುತ್ತಿದ್ದನು. ಕೃಷ್ಣನು ಮುಂದುವರೆಸಿ ಹೇಳಿದನು. ಈ ಲೋಕದಲ್ಲಿ ಎಷ್ಟು ರೀತಿಯ ಜೀವಿಗಳು ಇದ್ದರೂ ಅವು ನನ್ನಿಂದಲೇ ಹುಟ್ಟುತ್ತವೆ.
ನಾನು ಈ ಜಗತ್ತಿನ ಮೂಲ, ಸೃಷ್ಟಿ, ಸ್ಥಿತಿ ಮತ್ತು ಲಯವೂ ನಾನು. ಆದರೆ ನೋಡೋದು ಏನೆಂದರೆ, ಜಗತ್ತಿನ ಮಾಯೆ ನನ್ನನ್ನು ಮುಚ್ಚಿ ಇಟ್ಟಿರುವುದರಿಂದ ಎಲ್ಲರೂ ನನಗಿಂತ ಬೇರೆ ಬೇರೆಯಾಗಿ ಕಾಣಿಸುತ್ತಾರೆ. ಅರ್ಜುನ ಕೇಳುತ್ತಿದ್ದಂತೆ ಅವನ ಹೃದಯದಲ್ಲಿ ಧೈರ್ಯ ಹುಟ್ಟಿತು. ಕೃಷ್ಣನು ಹೇಳಿದ, ನೋಡು ಅರ್ಜುನ, ನನ್ನ ಮೂರು ಗುಣಗಳು ಈ ಜಗತ್ತನ್ನು ಆವರಿಸಿಕೊಂಡಿವೆ, ಸತ್ವ, ರಜಸ್ ಮತ್ತು ತಮಸ್. ಅವುಗಳಿಂದ ಹೊರಬರಲು ಕಷ್ಟ. ಆದರೆ ಯಾವವನಿಗೆ ನನ್ನ ಮೇಲೆ ಅಪಾರ ಭಕ್ತಿಯಿದೆ, ಅವನು ಈ ಮಾಯೆಯನ್ನು ದಾಟಲು ಶಕ್ತನಾಗುತ್ತಾನೆ. ಅರ್ಜುನನು ಕೇಳಿದನು, ಹೇ ಕೃಷ್ಣ, ಈ ಜಗತ್ತಿನಲ್ಲಿನ ಜನರು ನಿನ್ನನ್ನು ಹೇಗೆ ಅರಿಯುತ್ತಾರೆ? ಆಗ ಶ್ರೀಕೃಷ್ಣನು ಹೇಳಿದ, ಅರ್ಜುನ, ಕೆಲವರು ದೇವರ ರೂಪದಲ್ಲಿ ಪೂಜಿಸುತ್ತಾರೆ, ಕೆಲವರು ಭೂತ, ಪಿತೃಗಳನ್ನು ಆರಾಧಿಸುತ್ತಾರೆ, ಕೆಲವರು ಯಕ್ಷ, ರಾಕ್ಷಸರನ್ನು ಪೂಜಿಸುತ್ತಾರೆ. ಯಾರು ಯಾವ ದೃಷ್ಟಿಯಿಂದ ಪೂಜಿಸುತ್ತಾರೋ ಅವರಿಗೆ ಆ ದಾರಿಯಲ್ಲಿಯೇ ನನ್ನ ಅನುಗ್ರಹ ದೊರೆಯುತ್ತದೆ. ಶ್ರೀಕೃಷ್ಣನು ಅರ್ಜುನನ ಹತ್ತಿರ ಕುಳಿತುಕೊಂಡೇ ಹೇಳಿದ, ಅರ್ಜುನ, ನಾನು ಎಲ್ಲರ ಹೃದಯದಲ್ಲಿರುವ ಜೀವಾತ್ಮನು. ಜ್ಞಾನವೂ ನಾನು, ವಿಜ್ಞಾನವೂ ನಾನು, ನಾನು ಎಲ್ಲವನ್ನೂ ಆವರಿಸಿಕೊಂಡಿರುವ ಪರಬ್ರಹ್ಮನು. ಆದರೆ ಅಜ್ಞಾನದಿಂದ ಮನುಷ್ಯನು ನನ್ನನ್ನು ಕಾಣಲು ಅಸಾಧ್ಯವಾಗುತ್ತದೆ. ಈ ಕಥೆಯಲ್ಲಿಯೂ ಕೃಷ್ಣನು ಅರ್ಜುನನಿಗೆ ಏನನ್ನು ತಿಳಿಸುತ್ತಿದ್ದಾನೆ ಅಂದರೆ, ಈ ಜೀವನದಲ್ಲಿ ಎಲ್ಲವೂ ಇಂದ್ರಿಯಗಳಿಂದ ಕಾಣಿಸಿದಂತೆ ಅಲ್ಲ. ದೇವರನ್ನು ತಲುಪಬೇಕೆಂದರೆ ಭಕ್ತಿಯ ಹಾದಿಯೇ ಮುಖ್ಯ. ಸಂಪೂರ್ಣ ಶರಣಾಗತಿಯಿಂದ ದೇವರಲ್ಲಿ ಒಂದಾಗಬೇಕು. ಅರ್ಜುನನಿಗೆ ಆತ್ಮವಿಶ್ವಾಸ ಹುಟ್ಟಿತು. ಅವನಿಗೆ ತಿಳಿದು ಬಂದಿದ್ದು ಏನೆಂದರೆ, ವಿಶ್ವದಲ್ಲಿ ಎಲ್ಲವೂ ಕೃಷ್ಣನಿಂದಲೇ, ಆತನಿಂದಲೇ ಉಳಿಯುವುದು ಮತ್ತು ಆತನನ್ನು ಪೂರ್ಣವಾಗಿ ಅರಿಯಲು ಶುದ್ಧ ಭಕ್ತಿ ಅವಶ್ಯಕ.
ಅಧ್ಯಾಯ ಏಳರ ಸಾರಾಂಶ ಹೀಗಿದೆ. ದೇವರನ್ನು ಸಂಪೂರ್ಣವಾಗಿ ಅರಿಯಲು ಭಕ್ತಿ, ಶ್ರದ್ಧೆ, ಸಂಪೂರ್ಣ ಶರಣಾಗತಿ ಅವಶ್ಯಕ. ದೇವರ ಮಾಯೆಯನ್ನು ದಾಟಲು ಭಕ್ತಿ ದೊಡ್ಡ ಶಕ್ತಿಯಾಗಿದ್ದು, ಅದರಿಂದ ಮಾನವ ನಿಜವಾದ ಜ್ಞಾನವನ್ನು ಪಡೆಯಲು ಶಕ್ತನಾಗುತ್ತಾನೆ. Bhagavadgeete ಎಂಟನೇ ಅಧ್ಯಾಯ ಅಕ್ಷರ ಬ್ರಹ್ಮಯೋಗ. ಒಮ್ಮೆ ಅರ್ಜುನನ ಮನಸ್ಸಿನಲ್ಲಿ ಇನ್ನೂ ಕೆಲವು ಆಳವಾದ ಪ್ರಶ್ನೆಗಳು ಮೂಡಿದವು. ಶಿಬಿರದಲ್ಲಿ ಕೃಷ್ಣನೊಂದಿಗೆ ಕುಳಿತಿದ್ದ ಅವನು ಕೌತುಕದಿಂದ ಕೇಳಿದನು, ಹೇ ಕೇಶವ, ಅಕ್ಷರ ಬ್ರಹ್ಮ ಎಂದರೆ ಏನು? ಅಧ್ಯಾತ್ಮ ಎಂದರೆ ಏನು? ಸ್ಮರಣೆ ಹೇಗೆ ಮಾಡಬೇಕು? ಮೃತ್ಯುವಿನ ಸಮಯದಲ್ಲಿ ನಿನ್ನನ್ನು ಹೇಗೆ ತಲುಪಬೇಕು? ಶ್ರೀಕೃಷ್ಣನು ಹಾಸ್ಯಭರಿತ ಮುಖದಿಂದ ಅರ್ಜುನನತ್ತ ನೋಟ ಹರಿಸಿ ಹೇಳಿದರು, ಅರ್ಜುನ, ಅಕ್ಷರ ಬ್ರಹ್ಮ ಎಂದರೆ ಪರಮಾತ್ಮ, ಅಧ್ಯಾತ್ಮ ಎಂದರೆ ಸ್ವಭಾವ ಮತ್ತು ಆತ್ಮದ ತಿಳಿವು. ಯಜ್ಞ, ತಪಸ್ಸು, ದಾನ ಈ ಎಲ್ಲವನ್ನು ತಿಳಿದುಕೊಳ್ಳುವುದು ಕೂಡ ಅಧ್ಯಾತ್ಮ ಯೋಗ. ಅರ್ಜುನ ಕೇಳಿದನು, ಮರಣಕಾಲದಲ್ಲಿ ನೀನು ಹೇಳಿರುವುದನ್ನು ಹೇಗೆ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು? ಶ್ರೀಕೃಷ್ಣನು ಹೇಳಿದರು, ಅರ್ಜುನ, ಯಾರ ಮನಸ್ಸು ಯಾವ ಚಿಂತನೆಗೆ ಸಿಕ್ಕಿಕೊಳ್ಳುತ್ತದೋ ಮರಣ ಸಮಯದಲ್ಲಿ ಅದು ಅವನ ಮುಂದಿನ ಹುಟ್ಟನ್ನು ನಿರ್ಧರಿಸುತ್ತದೆ. ಆದ್ದರಿಂದ ಮೃತ್ಯುವಿನ ಕ್ಷಣದಲ್ಲಿ ನನ್ನನ್ನು ಸ್ಮರಿಸಿದವನು ಮಹಾಭಕ್ತನಂತೆ ನನ್ನನ್ನು ತಲುಪುತ್ತಾನೆ. ಅರ್ಜುನ ಅಚ್ಚರಿಯಿಂದ ಕೇಳಿದನು, ಆದರೆ ಮೃತ್ಯುವಿನ ವೇಳೆಯಲ್ಲೂ ಕೇವಲ ನಿನ್ನನ್ನು ಹೇಗೆ ಸ್ಮರಿಸಬಹುದು?
ಕೃಷ್ಣ ಹೇಳಿದ, ಅರ್ಜುನ, ಯಾರಿಗೆ ನನ್ನ ಮೇಲಿನ ಅಪಾರ ಭಕ್ತಿ ಇರುತ್ತದೋ ಅವನು ಎಂದೆಂದಿಗೂ ನನ್ನನ್ನು ಮನಸ್ಸಿನಲ್ಲಿ ನೆನೆಸುತ್ತಾನೆ. ಆ ಭಕ್ತನಿಗೆ ಮೃತ್ಯುವಿನ ಸಮಯದಲ್ಲಿ ಶಾಂತ ಮನಸ್ಸು ಉಂಟಾಗುತ್ತದೆ. ಅವನು ಪ್ರಾಣವನ್ನು ಉಚ್ಛ್ವಾಸದ ಮೂಲಕ ಬ್ರಹ್ಮರಂಧ್ರದಿಂದ ಹೊರಹಾಕುತ್ತಾನೆ ಮತ್ತು ನನ್ನನ್ನು ತಲುಪುತ್ತಾನೆ. ತದನಂತರ ಕೃಷ್ಣನು ಅರ್ಜುನನಿಗೆ ಗಂಭೀರವಾಗಿ ಹೇಳಿದ, ಅರ್ಜುನ, ಸೂರ್ಯನು ಉತ್ತರಾಯಣ ಅಥವಾ ದಕ್ಷಿಣಾಯಣದಲ್ಲಿ ಇರುವ ಕಾಲಗಳಲ್ಲಿ ಜೀವಾತ್ಮ ಹೊರಡುವುದು ಕೂಡ ಮಹತ್ವದ ವಿಷಯ. ಉತ್ತರಾಯಣದಲ್ಲಿ ಹೊರಡುವವರು ಬೃಹತ್ ಪ್ರಾಪ್ತಿಯನ್ನು ತಲುಪುತ್ತಾರೆ. ಆದರೆ ಭಕ್ತನು ಇವುಗಳಿಗೆ ಮೀರಿಕೊಂಡು ನನ್ನಲ್ಲಿ ಏಕೀಭಾವ ಹೊಂದಿದರೆ ಅವನು ಪುನರ್ಜನ್ಮ ಪಡೆಯುವುದಿಲ್ಲ. ಅರ್ಜುನನಿಗೆ ಆ ಕ್ಷಣದಲ್ಲಿ ತಿಳಿಯಿತು, ದೇವರನ್ನು ಸ್ಮರಿಸುವುದು ಕೇವಲ ಕೊನೆಯ ಕ್ಷಣದಲ್ಲಿ ಅಲ್ಲ, ಜೀವನದಲ್ಲೆಲ್ಲ ಅವನ ಪ್ರೀತಿ, ಅವನ ಧ್ಯಾನದಲ್ಲೇ ಮುಳುಗಿರುವುದೇ ಮನುಷ್ಯನ ಶ್ರೇಷ್ಠ ಗತಿ. ಅಕ್ಷರ ಬ್ರಹ್ಮ ಯೋಗ ನಮಗೆ ಏನನ್ನು ಕಲಿಸುತ್ತದೆ ಅಂದರೆ, ಜೀವನ ಪರ್ಯಂತ ದೇವರನ್ನು ನೆನೆಯುವುದು ಹೇಗೆ ಮುಖ್ಯ ಮತ್ತು ಮೃತ್ಯುವಿನ ಸಮಯದಲ್ಲಿ ಶುದ್ಧ ಮನಸ್ಸಿನಿಂದ ದೇವರನ್ನು ಸ್ಮರಿಸಿದರೆ ಪುನರ್ಜನ್ಮ ಇಲ್ಲದೆ ಮೋಕ್ಷವನ್ನು ತಲುಪಬಹುದು. ಜೀವನದಲ್ಲಿ ಜ್ಞಾನ, ಧ್ಯಾನ, ಭಕ್ತಿ ಇದ್ದರೆ ಅಕ್ಷರ ಬ್ರಹ್ಮವನ್ನು ತಲುಪಬಹುದು ಎಂಬುದಾಗಿ ಈ ಅಧ್ಯಾಯ ತಿಳಿಸುತ್ತದೆ. Bhagavadgeete ಯ ಒಂಬತ್ತನೇ ಅಧ್ಯಾಯ. ರಾಜವಿದ್ಯಾ ರಾಜಗುಹ್ಯ ಯೋಗ. ಯುದ್ಧದ ಯೋಧರ ಮಧ್ಯೆ ಅರ್ಜುನನ ಮನಸ್ಸಿನಲ್ಲಿ ಇನ್ನೂ ಕೆಲವು ಗುಟ್ಟುಗಳನ್ನು ತಿಳಿಯಬೇಕೆಂಬ ಆಸೆ ಇದ್ದಿತು. ಕೃಷ್ಣನು ಇದನ್ನು ಅರಿತುಕೊಂಡು ಈ ಬಾರಿ ಇನ್ನಷ್ಟು ಆಂತರಿಕವಾದ ಜ್ಞಾನವನ್ನು ಅರ್ಜುನನಿಗೆ ತಿಳಿಸಲು ಆರಂಭಿಸಿದ. ಕೃಷ್ಣನು ಹೇಳಿದ, ಅರ್ಜುನ, ನಾನು ಈಗ ನಿನಗೆ ಎಲ್ಲ ಜ್ಞಾನಗಳಲ್ಲಿ ಮಹತ್ತರವಾದ ರಾಜವಿದ್ಯೆಯನ್ನು, ಅತಿ ಗುಪ್ತವಾದ ರಾಜಗುಹ್ಯವನ್ನು ತಿಳಿಸುತ್ತಿದ್ದೇನೆ. ಇದನ್ನು ತಿಳಿದವನು ಮೋಕ್ಷವನ್ನು ತಲುಪುತ್ತಾನೆ. ಅರ್ಜುನ ಕುತೂಹಲದಿಂದ ಕೇಳುತ್ತಿದ್ದನು. ಕೃಷ್ಣನು ಹೇಳಿದ, ಅರ್ಜುನ, ಜಗತ್ತು ನನಗೆ ಒಳಪಟ್ಟಿದ್ದರೂ ನಾನು ಜಗತ್ತಿನಲ್ಲಿ ಆಸಕ್ತನಾಗಿಲ್ಲ. ಯಜ್ಞ, ತಪಸ್ಸು, ಉಪಾಸನೆ ಎಲ್ಲವೂ ನನ್ನಲ್ಲೇ ಇರುವವು. ಆದರೆ ಯಾರಿಗೂ ನನ್ನ ಮೇಲೆ ಹಕ್ಕಿಲ್ಲ. ನನಗೆ ಸಂಪೂರ್ಣ ಶರಣಾಗತಿಯಾದವನು ಮಾತ್ರ ನನ್ನನ್ನು ಪಡೆಯಬಲ್ಲನು. ಅರ್ಜುನನು ಕೇಳಿದನು, ಹೇ ಕೇಶವ, ಎಂತಹವರು ನಿನ್ನನ್ನು ತಲುಪಬಲ್ಲರೆ? ಕೃಷ್ಣನು ನಗುತ್ತಾ ಹೇಳಿದ, ಅರ್ಜುನ, ನೀನು ಯಾರಾಗಿದ್ದರೂ, ಯಾವುದೇ ಸ್ಥಿತಿಯಲ್ಲಿ ಇದ್ದರೂ ನನ್ನನ್ನು ಭಜಿಸುವವನು ನನ್ನ ಪ್ರೀತಿಯನ್ನು ಪಡೆಯುತ್ತಾನೆ. ನಾನು ಎಲ್ಲರಲ್ಲೂ ಸಮಾನವಾಗಿದ್ದೇನೆ. ಯಾರು ನನ್ನನ್ನು ಪೂರ್ಣ ಪ್ರೀತಿಯಿಂದ ಆರಾಧಿಸುತ್ತಾರೋ ಅವರನ್ನು ನಾನು ಯಾವತ್ತೂ ಕಾಪಾಡುತ್ತೇನೆ. ಅವನ ಕೈ ಮೇಲೆ ಕೈ ಇಟ್ಟು ಕೃಷ್ಣನು ಹೇಳಿದ, ಅರ್ಜುನ, ಪುಷ್ಪ, ತುಳಸಿ ಎಲೆ, ನೀರು, ಹಣ್ಣು ಯಾವುದಾದರೂ ಸ್ವಲ್ಪ ನಿಷ್ಕಪಟ ಭಕ್ತಿಯಿಂದ ನನಗೆ ಅರ್ಪಿಸಿದರೆ ನಾನು ಅದನ್ನು ಸಂತೋಷದಿಂದ ಸ್ವೀಕರಿಸುತ್ತೇನೆ. ಅರ್ಜುನನ ಕಣ್ಣುಗಳು ಭಕ್ತಿಯಿಂದ ಹೊಳೆಯಿತು. ಕೃಷ್ಣನು ಹೇಳಿದ, ನೋಡು ಅರ್ಜುನ, ಯಾವ ಕಾರ್ಯವನ್ನಾದರೂ ನನ್ನಲ್ಲಿ ಅರ್ಪಿಸು. ಯುದ್ಧವನ್ನು ನನ್ನ ಕಾರ್ಯವೆಂದು ಮಾಡಿ. ನನಗೆ ಶರಣಾಗಿ. ನಿನ್ನ ಮನಸ್ಸಿನಲ್ಲಿ ಯಾವ ಹಿಂಸೆ ಇರಿಸದೆ ನಿಷ್ಕಾಮ ಭಕ್ತಿಯಿಂದ ನನ್ನಲ್ಲಿ ಏಕೀಭಾವ ಹೊಂದು. ನಾನು ನಿನ್ನ ಎಲ್ಲಾ ಪಾಪಗಳನ್ನು ಕ್ಷಮಿಸುತ್ತೇನೆ.
ಈ ಅಧ್ಯಾಯದ ಸಾರಾಂಶ ಹೀಗಿದೆ. ದೇವರ ಮೇಲಿನ ನಿಷ್ಕಪಟ ಭಕ್ತಿ ಮಹತ್ತರ. ದೇವರು ಎಲ್ಲರಲ್ಲಿ ಸಮಾನವಾಗಿ ಇರುವವನು. ದೇವರನ್ನು ಪ್ರೀತಿಯಿಂದ ಆರಾಧಿಸಿದರೆ ದೊಡ್ಡ ತ್ಯಾಗ ಅಥವಾ ದೊಡ್ಡ ಹೋಮ ಮಾಡುವ ಅಗತ್ಯವಿಲ್ಲ, ಶುದ್ಧ ಹೃದಯವೇ ಸಾಕು. ಎಲ್ಲಾ ಕೆಲಸವನ್ನು ದೇವರಲ್ಲಿ ಅರ್ಪಿಸುವುದರಿಂದ ಜೀವನ ಪವಿತ್ರವಾಗುತ್ತದೆ. ಸಂಪೂರ್ಣ ಶರಣಾಗತಿಯಾದವನು ದೇವರಿಂದ ರಕ್ಷಣೆ ಪಡೆಯುತ್ತಾನೆ.